ಇದ್ರೆ ನೆಮ್ಮದಿಯಾಗಿರ್ಬೇಕು.
ಹ್ಞೂ.
ಇನ್ನೊಂದ್ಸರಿ ಹೇಳು.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಅಕ್ ಯಾರು ಈ ಯಾವ ಸಿನಿಮಾದ ಡೈಲಾಗ್ ಇದು?
ದರ್ಶನ್.
ದರ್ಶನ್. ಯಾಕೆ ದರ್ಶನ್ ಕಂಡ್ರೆ ಅಷ್ಟೊಂದು ಇಷ್ಟನಾ? ನಿಮ್ಮ ಹೀರೋ ಅವರೇನಾ?
D boss.
D boss. ಎಲ್ಲ ಪಿಕ್ಚರ್ಗಳು ನೋಡಿದ್ಯಾ?
ಯಾವ್ದೋ ನಾನು ಹೇಳ್ತೀನಿ ಡೈಲಾಗು.
ಇರೋ ಆಮೇಲೆ ಹೇಳು. ಅವ್ರದ್ದು ಅವ್ರ ಸಿನಿಮಾ ಎಲ್ಲ ನೋಡ್ತೀಯ ನೀನು?
ಹಾ,
ಯಾವ ಸಿನಿಮಾ ನೋಡಿದ್ಯಾ?
ಅವ್ರದ್ದು ಮಸ್ತನ ನೋಡಿದ್ದೀನಿ.
ಕ್ರಾಂತಿ, ಕಾಟೇರ.
ಹಾ, ನೋಡಿದ್ದೀನಿ.
ಹ್ಞೂ.
ಈಗ ದರ್ಶನ್ ಅವ್ರು ಜೈಲವರೆಲ್ಲ ಬೇಜಾರಾಗ್ತಿದ್ಯಾ?
ಇಲ್ಲ,
ಅಲ್ಲೇ ಇರಲಿಯಾ?
ಅವ್ರಿದ್ರು ಒಂದ್ ಇದ್ರು ಸರಿಯೇ, ಇಲ್ದರು ಸರಿ.
ಏನಿಲ್ಲ, ನೀ ಹೇಳ್ತಾರೆ ಇದ್ರು ಸರಿ ಇಲ್ದರೂ ಸರಿ, ನಮ್ಗೆ ಹೊಟ್ಟೆ ಉರಿಸ್ಬೇಡಕನ್ನಲ್ಲ. ಇದೇನಣ್ಣ ಇದು ಹಿಂಗೆ ಹೇಳ್ತಾ ಇದ್ದು? ಜೈಲಲ್ಲಿ ಇದಾರಲ್ಲ ಅಂದರೆ ಇದ್ರು ಸರಿ ಇಲ್ದರು ಸರಿ ಅಂತ. ಲವ್, ಈಗ ದರ್ಶನ್ ಅವರು ಜೈಲಲ್ಲಿ ಇದ್ದಾರೆ, ನಿನಗೆ ಬೇಜಾರಾಯ್ತಿದ್ಯಾ ಹೆಂಗ ನಿಮ್ಮ ಬಾ ನಿಮ್ಮ ಏಯ್ ಯಶವಂತ್ ಸಖತ್ತ ಮಾತಾಡ್ತಾ ಇದ್ದೀಯ.
ಬೇಜಾರಾಯ್ತದೆ. ಯಶವಂತ್.
ಯಾವ ಊರು?
ಕುಂದೂರು.
ಕುಂದೂರು. ಯಾವ ಊರು ಪಕ್ಕ ಇದೆಯಾ ನೀನು ಇದೀಗ?
ನಾನು ಮಳವಳ್ಳಿ ಪಕ್ಕ.
ಮಳವಳ್ಳಿ ಪಕ್ಕ. ಬಿಗ್ ಬಾಸ್ ನೋಡ್ತೀಯಾ?
ಹಾ, ನೋಡ್ತೀನಿ.
ಎಲ್ಲಿ ಬಿಗ್ ಬಾಸ್ ಅವ್ರ ಊರು ಇರೋದು?
ದಡದಪುರ.
ದಡದಪುರ. ಯಾರ ಊರು ಅದು?
ಬಿಗ್ ಗಿಲ್ಲಿ.
ಗಿಲ್ಲಿ ಅವ್ರ ಊರು. ಗಿಲ್ಲಿ ಅವ್ರ ಊರು ನಿಮ್ಮೂರು ಹತ್ರನಾ?
Yes sir.
Gilli no Gilli ನೋಡಿದೆ ಹತ್ರದಿಂದ?
ಹಾ, ನೋಡಿದ್ದೀನಿ ನೋಡಿದ್ದೀನಿ.
ಹಾಂ, ಇರೋ ಅವನು ಮಾತಲ್ಲ ಆಮೇಲೆ ಮಾತಾಡುವೆ. ಹಾಂ, ಈಗ ಗಿಲ್ಲಿ ಬಗ್ಗೆ ಏನು ಹೇಳ್ತೀಯಾ? ಚೆನ್ನಾಗಿ ಆಡ್ತಿದ್ರೆ ಚೆನ್ನಾಗಿ ಆಡ್ತಿಲ್ವ?
ಗಿಲ್ಲಿ ಅವರು ಚೆನ್ನಾಗಿ ಆಡ್ತಿದ್ದಾರೆ.
ಹಾಂ ಹಾಂ,
ಅವ್ರು ಈ ಸತಿ ಗೆಲ್ಲೋದು ಗ್ಯಾರಂಟಿ.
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 ಮತ್ತು ಅವ್ರಿಗೆಲ್ಲ ತುಂಬ ಕಾಟ ಕೊಡ್ತಿದ್ದಾರೆ, ಅವ್ರು ಸೋಲಿಸ್ಬೇಕಂತ ಏನೇನು ಮಾಡ್ತಾರೆ, ಏನು ಅನಿಸುತ್ತೆ?
ಅವ್ರು ಎಂತ ಕಾಟ ಕೊಟ್ಟರು ಗಿಲ್ಲಿನೇ ಗೆಲ್ಲೋದು.
ಹೆಂಗೆ ಹೇಳ್ತೀಯ?
ನಂಬಿಕೆ ಇದೆ.
ನಂಬಿಕೆ. ಮತ್ತು ಅವ್ರನ್ನ ತುಂಬ ಈಗ ಕಾಕ್ರೋಚ್ ಸುಧಿ ಅವರು ಗಿಲ್ಲಿ ನೀನು ಸಿಲ್ಲಿ ಅಂತಿದ್ದಾರೆ.
ಅವ್ರು ಚಿಲ್ಲಿನೇ ಅನ್ಕೊಂಡ್ರು ಅವ್ರು ಗಿಲ್ಲಿನೇ.
ಗಿಲ್ಲಿನೇ ಅವ್ರು ಸಿಲ್ಲಿ ಅಂದ್ಕೊಂಡ್ರು ಗಿಲ್ಲಿನೇ. ಅವ್ರು ಹೇಳಿದ್ರೆ ಸಿಲ್ಲಿ ಆಗ್ಬಿಡೋದಿಲ್ಲ ಅವರು. ನೀನು ನೋಡಿದ ಹತ್ರದಿಂದ?
ಹಾ, ನೋಡಿದ್ದೀನಿ.
ನೀನೇನೋ ಒಳ್ಳೆ ನೀನು ಜೂನಿಯರ್ ಸಿ ಗಿಲ್ಲಿ ಥರ ಕಾಣಿಸ್ತೀಯಲ್ಲೋ, ಹಂಗೆ ಮಾತಾಡ್ತೀಯಾ? ಹಾಂ, ಈಗ ಗಿಲ್ಲಿ ಅಣ್ಣ ಡೈಲಾಗ್ ಅಷ್ಟೊಂದು ಸಖತ್ತ ಹೊಡಿತಾರಲ್ಲ, ನೀನು ನೋಡಿದ್ಯಾ ಯಾವಾಗಾರು ಅವ್ರು ಮಾತಾಡೋದು ಹತ್ರದಿಂದ?
ಹ್ಞೂ, ಹತ್ರದಿಂದ ನೋಡಿಲ್ಲ.
ಹತ್ರದಿಂದ ನೋಡಿಲ್ವಾ? ಹಾಂ, ಆಟ ಚೆನ್ನಾಗಿ ಆಡ್ತಾ ಇದ್ದಾರಾ?
ಹಾ, ಆಡ್ತೀನಿ.
ಈಗ ಯಾರು ಗೆಲ್ಲೋದು ಈ ಸಾರಿ? ಗಿಲ್ಲಿ.
ಗಿಲ್ಲಿ.
ಗಿಲ್ಲಿ ಗಿಲ್ಲಿ ಬಿಟ್ಟರೆ ಇನ್ಯಾರು ಗೆಲ್ಬೋದು?
ಅಭಿ.
ಅಬ್ಬಿ ಬಿಟ್ರೆ?
ಕಾವ್ಯ.
ಹಿಂಗೆ ಹೇಳಿದ್ರೆ ಎಲ್ಲರೂ ಹೇಳ್ತೀಯಲ್ವಾ? ಎಷ್ಟನೇ ಕ್ಲಾಸ್ ಓದ್ತಾ ಇದೆಯಾ?
ಸಿಕ್ಸ್ತು.
ಸಿಕ್ಸ್ತು. ಕನ್ನಡದಲ್ಲಿ ಏನಂತಾರೆ ಅದಕ್ಕೆ?
ಆರನೇ ತರಗತಿ.
ಆರನೇ ತರಗತಿ. ಹಾಂ,
ಹೇಳು ಪುಟ್ಟ, ಇವಾಗ ಗಿಲ್ಲಿ ಥರ ನೀನು ಕೂಡ ಡೈಲಾಗ್ ಎಲ್ಲ ಸಖತ್ತಾಗಿ ಹೊಡಿತಾ ಇದೀಯಾ, ಒಂದು ಡೈಲಾಗ್ ಹೊಡಿ ನೋಡೋಣ.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಹ್ಞೂ.
ಇನ್ನೊಂದ್ಸರಿ ಹೇಳು.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಅಕ್ ಯಾರು ಈ ಯಾವ ಸಿನಿಮಾದ ಡೈಲಾಗ್ ಇದು?
ದರ್ಶನ್.
ದರ್ಶನ್. ಯಾಕೆ ದರ್ಶನ್ ಕಂಡ್ರೆ ಅಷ್ಟೊಂದು ಇಷ್ಟನಾ? ನಿಮ್ಮ ಹೀರೋ ಅವರೇನಾ?
D boss.
D boss. ಎಲ್ಲ ಪಿಕ್ಚರ್ಗಳು ನೋಡಿದ್ಯಾ?
ಯಾವ್ದೋ ನಾನು ಹೇಳ್ತೀನಿ ಡೈಲಾಗು.
ಇರೋ ಆಮೇಲೆ ಹೇಳು. ಅವ್ರದ್ದು ಅವ್ರ ಸಿನಿಮಾ ಎಲ್ಲ ನೋಡ್ತೀಯ ನೀನು?
ಹಾ,
ಯಾವ ಸಿನಿಮಾ ನೋಡಿದ್ಯಾ?
ಅವ್ರದ್ದು ಮಸ್ತನ ನೋಡಿದ್ದೀನಿ.
ಕ್ರಾಂತಿ, ಕಾಟೇರ.
ಹಾ, ನೋಡಿದ್ದೀನಿ.
ಹ್ಞೂ.
ಈಗ ದರ್ಶನ್ ಅವ್ರು ಜೈಲವರೆಲ್ಲ ಬೇಜಾರಾಗ್ತಿದ್ಯಾ?
ಇಲ್ಲ,
ಅಲ್ಲೇ ಇರಲಿಯಾ?
ಅವ್ರಿದ್ರು ಒಂದ್ ಇದ್ರು ಸರಿಯೇ, ಇಲ್ದರು ಸರಿ.
ಏನಿಲ್ಲ, ನೀ ಹೇಳ್ತಾರೆ ಇದ್ರು ಸರಿ ಇಲ್ದರೂ ಸರಿ, ನಮ್ಗೆ ಹೊಟ್ಟೆ ಉರಿಸ್ಬೇಡಕನ್ನಲ್ಲ.
ಇದೇನಣ್ಣ ಇದು ಹಿಂಗೆ ಹೇಳ್ತಾ ಇದ್ದು? ಜೈಲಲ್ಲಿ ಇದಾರಲ್ಲ ಅಂದರೆ ಇದ್ರು ಸರಿಯೇ ಇಲ್ದಾರು ಸರಿ ಅಂತಾನೆ. ಲವ್, ಈಗ ದರ್ಶನ್ ಅವರು ಜೈಲಲ್ಲಿ ಇದ್ದಾರೆ, ನಿನಗೆ ಬೇಜಾರಾಯ್ತಿದೆ ಹೆಂಗ? ನಿಮ್ಮ ಬಾ ನಿಮ್ಮ ಈಗ ಅವ್ರು ಯಾವಾಗ ಬ ಬರಬೇಕು ಅಂತ ನಿನ್ಗೆ ಏನು ಅನ್ನಿಸ್ತಾ ಇದೆ?
ಬೇಜಾರಾಯ್ತದೆ.
ಅಲ್ಲೇ ಇರಲಿ, ಈಗಲೇ ಬರಬೇಕಾ?
ಈಗಲೇ ಬರಬೇಕು.
ಅಲ್ಲ, ಈಗ ಅವರು ತಪ್ಪು ಮಾಡೋರು ಅಂತಾರೆ, ತಪ್ಪು ಮಾಡಿದಾರ ಅವರು?
ಮಾಡಿಲ್ಲ.
ಮಾಡಿಲ್ಲ. ಈಗ ನೀನು ಅವ್ರು ಬರಬೇಕು ಅನ್ನೋದಕ್ಕೆ ಏನಾದ್ರು ಪೂಜೆ ಗೀಜೆ ಮಾಡಿಸಿದೆ ಅಂತ ಹೌದಾ?
ಇಲ್ಲ.
ನಂಗೆ ಗೊತ್ತು ನೀನು ಏನು ಮಾಡಿಸಲ್ಲ ಅಂತ. ಹ್ಞೂ,
ಓಕೆ ಪುಟ, ಇವಾಗ <clears throat> big boss ಬಗ್ಗೆ
ಹ್ಞೂ
ಇದೆಲ್ಲ ಕಟ್ ಮಾಡಿ
ಈಗ ಬಿಗ್ ಬಾಸ್ ಬಗ್ಗೆ ಮಾತಾಡೋಣ ನಾವು. ಬಿಗ್ ಬಾಸ್ ಅಲ್ಲಿ ಈಗ ಗಿಲ್ಲಿ ಅವ್ರನ್ನ ಈಗ ಅಶ್ವಿನಿ ಗೌಡ ಅವ್ರು ನೀನು ನೋಡಿದ್ಯಾ?
ಹಿಡ್ಕೊ ಇದು.
ಹಾಂ
ಅಶ್ವಿನಿ ಗೌಡ ಅವರು ಫೈಟ್ ಮಾಡೋಕೆ ಬರ್ತಾರೆ, ಏನ್ ಅನ್ಸುತ್ತೆ ನಿಮ್ಗೆ? ಹ್ಮ್ ಏನ್ ಹಂಗೆ ಫೈಟ್ ಮಾಡ್ತಾಳಲ್ಲ ಅಶ್ವಿನಿ ಗೌಡ, ಸರಿ ಇದೆಯಾ ಸರಿ ಇಲ್ವಾ?
ಕಿರಿಕ್ ಮಾಡ್ತಾರಲ್ಲ ಅವ್ರು ತುಂಬ.
ಕಿರಿಕ್ ಮಾಡ್ತಾಳೆ ನೋಡು ಗಿಲ್ಲಿ ಮೇಲೆ, ಯಾಕೆ ಸರಿ ಇಲ್ಲ?
ಸರಿ ಇಲ್ಲ.
ಗಿಲ್ಲಿ ಮೇಲೆ ಫೈಟ್ ಮಾಡಬಾರ್ದು ಹಂಗೆ ನಿಮ್ಮ ನಿಮ್ಮೂರವ್ರ ಮೇಲೆ?
ಹಾಂ, ಮಾಡಬಾರ್ದು.
ಹಾಂ, ಯಾಕೆ?
ಅವ್ರು ಏನಾರ ತಿಂಟಕ್ಕೆ ಬಂದ್ರೆ ನಾವು ನಾವು ಬಿಡೋದಿಲ್ಲ.
ಹ್ಮ್ ಹ್ಮ್
ಹೊಡೆದ್ರೆ ಸುಮ್ಮನೆ ಇರಬಾರ್ದು ಅವರು, ಹಂಗೆ ಹೊಡಬೇಕು, ಹಂಗೆ
ಹಾಂ, ಮತ್ತೆ
ಹ್ಮ್ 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 ಹ್ಮ್
ಹೊಡಿತೀವಿ.
ಹೊಡಿತಾ ಇಲ್ವಲ್ಲ ನಿಮ್ಮ ಗಿಲ್ಲಿಯವರು?
ಅವರು ಈಗ ಸುಮ್ಮನಿದ್ದಾರೆ, ರಾಂಗ್ ಆದ್ರೆ ಮಾತ್ರ ಹೊಡಿತಿರೋರೆ ಅವರು.
ಹಾಂ ಹಾಂ, ಹೊಡಿತಾ ಇರೋದೆ ಹಂಗೆ ನಿಮ್ಮ ಕಡೆ ಎಲ್ಲ ಹಂಗೆ
ಹ್ಮ್
ಹ್ಞೂ,
ಇದ್ದರೆ ಸುಮ್ಗಿರ್ಬೇಕು, ಇಲ್ಲಾಂದರೆ ನೆಮ್ಮದಿಯಾಗಿರ್ಬೇಕು.
ನೆಮ್ಮದಿಯಾಗಿರ್ಬೇಕು.
ಹಾಂ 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 ಹಾಂ.
ಹ್ಮ್
ಈಗ ಅದು ಆಟ ಅಂತ ಅಲ್ವ ಮಗ, ಆಟದಲ್ಲಿ ಅವ್ರ ಗೆಲ್ಲಕ್ಕೋಸ್ಕರ ಅವ್ರು ಆಡ್ತಿದ್ದಾರೆ. ನಿಮ್ಮ ಗಿಲ್ಲಿ ಅವ್ರು ಏನು ಮಾಡ್ತಿಲ್ಲ, ಬರೀ ಕಾಮಿಡಿ ಮಾಡ್ಕವ್ರೆ ಅಂತ ಎಲ್ಲರೂ ಹೇಳ್ತಾರಲ್ಲ.
ಅವ್ರು ಕಾಮಿಡಿ ಮಾಡ್ತಾರೆ ಅಂದ್ರೆ ಅವ್ರ ಖುಷಿಗೋಸ್ಕರ ಮಾಡ್ತಾರೆ ಅವರು.
ಹಾಂ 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 ಹಾಂ
ಅವ್ರ ಖುಷಿಗೋಸ್ಕರ ಅವ್ರು ಕಾಮಿಡಿ ಮಾಡ್ತಾರೆ, ಆಟ ಆಡ್ತಾರೆ, ಬೇಕಾದಾಗ ಆಟ ಆಡ್ತಾರೆ, ಬೇಡದಾಗ ಕೂತಿರ್ತಾರೆ ಅವರು.
ಹಾಂ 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 ಹಾಂ. ಈಗ ಆ ಹುಡುಗಿ ಚಿಕ್ಕ ಹುಡುಗಿ ಬಂದಿದೆಯಲ್ಲ ರಕ್ಷಿತಾ ಅಂತ, ಆ ಹುಡುಗಿಗೆ ಎಲ್ಲರೂ ಬೈತಾರಲ್ಲ, ಏನು ಅನ್ಸುತ್ತೆ ನಿನಗೆ?
ಬೇಜಾರು ಅನ್ಸುತ್ತೆ.
ಬೇಜಾರು ಅನ್ಸುತ್ತೆ. ಹಂಗೆ ಬೈದಾಗ ನಿಮ್ಮ ಗಿಲ್ಲಿ ಅವ್ರು ಮಾತ್ರ ಹೋಗಿ ಅವ್ರ ಪರವಾಗಿ ಸಪೋರ್ಟಾಗಿ ನಿಂತ್ಕೊತಾ ಇದ್ರು, ಏನು ಅನ್ಸುತ್ತೆ?
ಒಳ್ಳೇದು.
ಒಳ್ಳೇದು. ಹ್ಞೂ ಹ್ಞೂ ಹ್ಞೂ. ಕೇಳಪ್ಪ,
ಈಗ ಇನ್ನೊಂದ್ ಕಡೆ ಅಶ್ವಿನಿ ಗೌಡ ಅವರು ನೀನು ನೋಡಿರ್ಬೋದು, ಅಶ್ವಿನಿ ಗೌಡ ನಿನ್ನ ಗಿಲ್ಲಿ ಅವ್ರನ್ನ ಹೊರಗಡೆ ಕಳಿಸ್ಬಿಟ್ಟೆ ನಾನು ಹೋಗೋದು ಅಂತ ಅಂತಾಳೆ, ಗ್ಯಾರಂಟಿ ಕಳಿಸ್ತಾರಾ?
ಹೋಗ್ತಾರ ಅವ್ರು? ಗ್ಯಾರಂಟಿ ಕಳಿಸ್ತಾರಾ?
ನೋ ಚಾನ್ಸೇ ಇಲ್ಲ.
ಹ್ಮ್
ಯಾರನ್ನ ಯಾರು ಕಳಿಸ್ಬೋದು? ಒಂದು ಒಂದು ನಿಮಿಷ ಅಣ್ಣ, ಆಯಿತು.
ಹಾ
ಈಗ ಈಗ ಮುಂದೆ ಕೇಳಿ ಅಶ್ವಿನಿ ಅವರು
ಹಾ ಆ, ಹೇಳಪ್ಪ ಹೇಳಪ್ಪ ಅಶ್ವಿನಿ ಬಗ್ಗೆ.
ಅಶ್ವಿನಿ ಬಗ್ಗೆ ಅವರು ಗಿಲ್ಲಿ ಅವ್ರನ್ನ ಆಚೆ ತಳ್ಳಿ ನೋಡ್ರೆ ಅವ್ರ ಸಾಧ್ಯವೇ ಇಲ್ಲ ಮಾಡಕ್ ನೋಡ್ರಿ.
ಹ್ಮ್ ಓಕೆ ಬಿಟ್ಟ, ಅವ್ರು ಮಾತಾಡ್ಸಂತಾಗ ಅವ್ರನ್ನ.